ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಉಳಿದಿರ್ತಕ್ಕಂಥ ಇಡ್ಲಿ ರವೆಯಿಂದ ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ಒಂದು ವಡೆನ ಯಾವ ರೀತಿ ಮಾಡೋದು, ಇನ್ಸ್ಟೆಂಟಾಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾ ಸುಲಭವಾಗಿರ್ತಕ್ಕಂಥ ಒಂದು ಮೆಥಡಲ್ಲಿ, ಹಾಗೆ ಅಷ್ಟೇ ಗರಿ ಗರಿಯಾಗಿರ್ತಕ್ಕಂಥ ಹೋಟೆಲ್ ಶೈಲಿ ಇರ್ತ ಶೈಲಿಯಲ್ಲಿರ್ತಕ್ಕಂಥ ಒಂದು ವಡೆ ರೆಸಿಪಿ ಅಂತಲೇ ಹೇಳ್ಬೋದು. ಇದನ್ನು ಮಾಡೋದು ಕೂಡ ತುಂಬಾ ಸರಳವಾಗಿರ್ತಕ್ಕಂಥ ವಿಧಾನ ಇರುತ್ತೆ. ನೋಡಿ, ನಾನಿಲ್ಲಿ ಒಂದು ಕಡಾಯಿ ಅಥವಾ ಒಂದು ಪಾತ್ರೆಗೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ನಾನು ತೊಗೊಂಡಿರ್ತಕ್ಕಂಥ ಅಥವಾ ಉಳಿದಿರ್ತಕ್ಕಂಥ ಇಡ್ಲಿ ಹಿಟ್ಟು ಅದು ಒಂದು ಬೌಲಿನ ಯೂಸ್ ಮಾಡಿದ್ನಲ್ಲ, ಆ ಬೌಲಿಂದ ಒಂದು ಬೌಲಿತ್ತು. ಹಾಗಾಗಿ ಅದು ಸೇಮ್ ಮೆಜರ್ಮೆಂಟಿಗೋಸ್ಕರ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಇದು ನಾರ್ಮಲ್ ವಾಟರ್, ಅಂದರೆ ತಣ್ಣೀರು. ಈ ನೀರಿಗೆ ನಾವೇನು ಉಳಿದಿರುತ್ತಲ್ಲ, ನೀವು ಎಷ್ಟು ತೊಗೊಂಡಿರ್ತೀರಲ್ಲ ಇಡ್ಲಿ ಹಿಟ್ಟು, ಒಂದು ಮೆಜರ್ಮೆಂಟ್ ಆಗ್ತಕ್ಕಂಥ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಅಳತೆ ಮಾಡ್ಕೊಳ್ಳಿ. ಅರ್ಧ ಬೌಲ್ ನೀರಿಗೆ ಒಂದು ಬೌಲ್ ಆಗುವಷ್ಟು ಇಡ್ಲಿ ರವೆನ ಸೇರಿಸ್ಕೊಂಡಿದ್ದೀನಿ. ಈ ರೀತಿ ಸೇರಿಸಾದ್ಮೇಲೆ ಒಂದ್ಸರಿ ಕೈ ಆಡಿಸ್ಕೊಳ್ಳಿ. ಈ ರೀತಿ ಗಂಟುಗಳೆಲ್ಲ ನೋಡಿಕೊಂಡು ಈ ರೀತಿ ಲಿಕ್ವಿಡ್ ರೀತಿ ಒಳಗೆ ಅಥವಾ ಈ ರೀತಿ ತಿಳಿಯಾಗಿ ದೋಸೆ ಹಿಟ್ಟಿನ ಹದಕ್ಕೆ ಇದು ರೆಡಿಯಾಗಿದೆ. ನೋಡಿ, ಈ ರೀತಿ ನೀರನ್ನ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಕೆಲವೊಂದು ಸರಿ ಹಿಟ್ಟು ಅಂದರೆ ನಾವು ಮಾಡಿರ್ತಕ್ಕಂಥ ಇಡ್ಲಿ ಹಿಟ್ಟು ಗಟ್ಟಿಯಾಗಿರುತ್ತೆ, ಇನ್ನು ಕೆಲವೊಂದು ಸರಿ ತಿಳಿಯಾಗಿರುತ್ತೆ. ನೀರನ್ನ ಒಂದು ಸ್ವಲ್ಪ ಒಂದು ಅರ್ಧಕ್ಕಿಂತ ಕಡಿಮೆ ಹಾಕ್ಕೊಂಡು ಆಮೇಲೆ ಬೇಕು ಅಂದರೆ ಸೇರಿಸ್ಕೊಳ್ಳಿ. ಇವಾಗ ನೋಡಿ, ಒಂದು ಎರಡು ಹಸಿಮೆಣಸಿನ್ಕಾಯಿ ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಒಂದ್ಸರಿ ಈ ರೀತಿ ಕೈ ಆಡಿಸ್ಕೊಳ್ಳೋಣ. ಇವಾಗ ಇದು ರೆಡಿಯಾಗಿದೆ. ಇದನ್ನು ನಾವು ಬಿಸಿ ಮಾಡ್ಕೋಬೇಕು. ಗ್ಯಾಸ್ ಮೇಲೆ ಇಟ್ಕೊಂಡು ಇದು ಗಟ್ಟಿ ಆಗೋವರೆಗೂ ನಾವು ಇದನ್ನು ಬಿಸಿ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಗ್ಯಾಸ್ ಹಚ್ಕೊಂಡು ನಾನು ಇದನ್ನ ಒಂದು ಕಡಾಯಿ ಅಥವಾ ಒಂದು ಪಾತ್ರೆಯಲ್ಲಿ ರೆಡಿ ಮಾಡಿರ್ತಕ್ಕಂಥ ಇಡ್ಲಿ ಹಿಟ್ಟನ್ನು ಹಾಕ್ಕೊಂಡು ಗ್ಯಾಸ್ನ ಆನ್ ಮಾಡಿಕೊಂಡು ಇದನ್ನು ಕೈಯಾಡಿಸ್ತಾ ಹೋಗೋಣ. ತಳ ಅಂಟದೇ ಇರೋ ರೀತಿಯಲ್ಲಿ ಕೈಯಾಡಿಸ್ತಾ ಬನ್ನಿ. ಗಟ್ಟಿ ಆಗೋವರೆಗೂ ಕೈಯಾಡಿಸ್ಕೊಳ್ಬೇಕು. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಇದು ಒಂದು ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿಯಲ್ಲಿ ಕೈಯಾಡಿಸ್ತಾ ಬನ್ನಿ. ಈ ರೀತಿ ಗಟ್ಟಿ ಆಗ್ತಾ ಬರುತ್ತೆ. ನೀರೇನು ಹಾಕೋ ಅವಶ್ಯಕತೆ ಇರೋದಿಲ್ಲ. ಇಡ್ಲಿ ಹಿಟ್ಟಿನಲ್ಲಿ ನೀರಿನಂಶ ಇರುತ್ತೆ. ಹಾಗೆ ನಾವು ಕೂಡ ಒಂದು ಅರ್ಧ ಕಪ್ ಆಗುವಷ್ಟು ನೀರು ಹಾಕ್ಕೊಂಡಿರ್ತೀವಿ. ಹಾಗಾಗಿ ಮತ್ತೆ ನೀರು ಸೇರಿಸೋ ಅವಶ್ಯಕತೆ ಇರೋದಿಲ್ಲ. ಒಟ್ಟಲ್ಲಿ ಹಾಕಿರ್ತಕ್ಕಂಥ ಇಡ್ಲಿ ಹಿಟ್ಟು ಈ ರೀತಿ ಗಟ್ಟಿಯಾಗಿ ಕನ್ಸಿಸ್ಟೆನ್ಸಿ ಬರೋವರೆಗೂ ನೀವು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕಲಿಸ್ತಾ ಬನ್ನಿ. ಇವಾಗ ನೋಡಿ ರೆಡಿಯಾಗಿದೆ. ಇಷ್ಟು ಕನ್ಸಿಸ್ಟೆನ್ಸಿ ಆದರೆ ಸಾಕು. ವಡದ ಒಂದು ಅಳತೆ ಇರುತ್ತಲ್ಲ, ಆ ರೀತಿ ಕರೆಕ್ಟಾದಂಥ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಮೇಲ್ಗಡೆಯಿಂದ ಒಂದು ಕಡ್ಡಿ ಕರಿಬೇವಿನ ಎಲೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಂಡು ಇದು ಕಂಪ್ಲೀಟಾಗಿ ತಣ್ಣಗಾಗ್ಲಿಕ್ಕೆ ಬಿಡ್ತಿದ್ದೀನಿ. ನೋಡಿ, ಈ ರೀತಿ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಇವಾಗ ಹಿಟ್ಟು ತಣ್ಣಗಾದ್ಮೇಲೆ ಕೂಡ ಗಟ್ಟಿ ಅನಿಸುತ್ತೆ. ಹಾಗಾಗಿ ನೋಡಿಕೊಂಡು ನೀವು ಒಂದು ಕನ್ಸಿಸ್ಟೆನ್ಸಿ ತೋರಿಸಿದ್ನಲ್ಲ, ಅಷ್ಟು ಬಂದರೆ ಸಾಕು. ತಣ್ಣಗಾಗಿ ಬಿಟ್ಬಿಡೋಣ. ಇವಾಗ ತಣ್ಣಗಾಗಿದೆ. ಒಂದ್ಸರಿ ಕೈಯಿಂದ ನೀಟಾಗಿ ಕಲಿಸ್ಕೊಳ್ಳೋಣ. ನೀವು ಬೇಕು ಅಂತಂದರೆ ಇಲ್ಲಿ ಒಂದು ಹಸಿ ಕೊಬ್ಬರಿ ಪೀಸಸ್ ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಸೇರಿಸಿಲ್ಲ. ಬೇಕು ಅಂದರೆ ಅಜ್ವಾನ ಕೂಡ ಹಾಕ್ಕೊಳ್ಬೋದು. ಇವಾಗ ನೋಡಿ, ಒಂದ್ಸರಿ ಕೈ ಆಡಿಸ್ಕೊಂಡು ಕೈಯಿಂದ ನಾದ್ಕೊಂಡಿದ್ದೀನಿ. ಇವಾಗ ತೋರಿಸ್ತೀನಿ. ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕು. ನಮಗೆ ವಡೆ ತಟ್ಟಲಿಕ್ಕೆ ಬರ್ತಕ್ಕಂಥ ಒಂದು ಅಳತೆಯಲ್ಲಿ ಈ ಇಡ್ಲಿ ಹಿಟ್ಟು ರೆಡಿ ಮಾಡ್ಕೊಳ್ಬೇಕು. ಇವಾಗ ರೆಡಿಯಾಗಿದೆ. ಬೇರೆ ಪಾತ್ರೆಗೆ ನಾನು ಇದನ್ನು ತೆಗ್ದಿದ್ದೀನಿ. ನೋಡಿ, ಈ ಒಂದು ವಡೆ ಉಳಿದಿರ್ತಕ್ಕಂಥ ಇಡ್ಲಿ ಹಿಟ್ಟಿನ ವಡೆ ಅಂತ ಅನಿಸೋದಿಲ್ಲ, ಅಷ್ಟೊಂದು ಸಾಫ್ಟಾಗಿ ಗರಿ ಗರಿಯಾಗಿ ಬರುತ್ತೆ. ಇದನ್ನು ಇವಾಗ ವಡೆ ತಟ್ತಾ ಹೋಗೋಣ. ನಿಮಗೆ ಸೈಜ್ ನೋಡ್ಕೊಳ್ಳಿ, ದೊಡ್ಡದು ಬೇಕಂದರೆ ದೊಡ್ಡದು, ಇಲ್ಲ ಸಣ್ಣದು ಬೇಕಂದರೆ ಸಣ್ಣದಾಗಿ ವಡೆನ ನೀವು ತಟ್ಕೊಳ್ಬೋದು. ಒಂದು ಸ್ವಲ್ಪ ಕೈಗೆ ನೀರು ಅಥವಾ ಎಣ್ಣೆನ ಅಪ್ಲೈ ಮಾಡಿಕೊಂಡು ಒಂದು ಸ್ವಲ್ಪ ಈ ರೀತಿ ಹಿಟ್ಟನ್ನ ತೊಗೊಂಡು ಈ ರೀತಿ ಉಂಡೆ ಮಾಡ್ಕೊಳ್ಳಿ. ಕೈಗೆ ಒಂದು ಸ್ವಲ್ಪ ಎಣ್ಣೆ ಅಥವಾ ನೀರನ್ನ ಅಪ್ಲೈ ಮಾಡ್ಕೊಂಡಿರಿ. ನೋಡಿ, ಈ ರೀತಿ ನಾರ್ಮಲಾಗಿ ನಾವು ವಡೆನ ಯಾವ ರೀತಿ ತಟ್ತೀವಿ ಅದೇ ರೀತಿಯಲ್ಲಿ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಹೋಲ್ ಮಾಡಿದ್ರೆ ಮುಗೀತು, ವಡೆ ರೆಡಿಯಾಗಿರುತ್ತೆ. ಇಡ್ಲಿ ರವೆದ ವಡೆನ ಇಷ್ಟು ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಸಾಕು. ನಿಮಗೆ ದೊಡ್ಡದು ಬೇಕು ಅಂತಂದರೆ ದೊಡ್ಡ ವಡೆ ಕೂಡ ಮಾಡ್ಕೊಳ್ಬೋದು. ನಾವು ಒಂದು ನಾರ್ಮಲ್ ಸೈಜಲ್ಲಿ ಮಾಡ್ಕೊಳ್ತಿದ್ದೀನಿ. ನೋಡಿ, ಪ್ರತಿಯೊಂದು ಕೂಡ ಅದೇ ರೀತಿಯಲ್ಲಿ ನಾನು ಈ ರೀತಿ ತಟ್ಕೊಳ್ತಾ ಹೋಗಿ ವಡೆನ ರೆಡಿ ಮಾಡ್ಕೊಂಡಿದ್ದೆ. ಏನಿಲ್ಲ ಅಂತಂದರೂ ಒಂದು ಕಪ್ಪು ಇಡ್ಲಿ ರವೆಯಲ್ಲಿ ಒಂದು ಏಳರಿಂದ ಎಂಟು ಅಥವಾ ಒಂದು ಹತ್ತಾದರೂ ನಾವು ವಡೆನ ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ, ಒಂದು ಬ್ಯಾಚ್ ಈ ರೀತಿ ಮಾಡಿಟ್ಕೊಂಡಿದ್ದೆ. ಇವಾಗ ಇದನ್ನು ಕರ್ಕೊಳ್ಬೇಕು. ಒಂದು ಸ್ವಲ್ಪನೂ ಎಲ್ಲಿ ಕ್ರ್ಯಾಕ್ ಆಗದೆ ಇರೋ ರೀತಿಯಲ್ಲಿ ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಒಳಗಡೆಯಿಂದ ಸ್ಮೂತಾಗಿ ಬರ್ತಕ್ಕಂಥ ಒಂದು ವಡೆ ಅಂತಲೇ ಹೇಳ್ಬೋದು. ಈ ಸೈಡಲ್ಲಿ ನಾನು ಆಲ್ರೆಡಿ ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟಿದ್ದೆ. ನೋಡಿ, ಎಣ್ಣೆನ ನಾವು ಹೈ ಫ್ಲೇಮ್ ಇಟ್ಕೊಂಡು ಕಾಯಿಸ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ವಡೆ ಬಿಟ್ಕೊಳ್ತಾ ಹೋಗೋಣ. ಏಕ್ದಮ್ ಎಲ್ಲ ವಡೆನೂ ಒಮ್ಮೆಲೆ ಹಾಕ್ಲಿಕ್ಕೆ ಹೋಗಬೇಡ್ರಿ. ಒಂದು ವಡೆ ಹಾಕಾದ್ಮೇಲೆ ಮೇಲ್ಗಡೆ ಬಂದಾದಮೇಲೆ ಮತ್ತೊಂದು ವಡೆ ಹಾಕ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಹಾಕ್ಕೊಳ್ಳಿ. ಹಾಗಾಗಿ ನಾನಿಲ್ಲಿ ಎರಡೇ ಎರಡು ವಡೆ ಹಾಕ್ಕೊಂಡು ಒಂದ್ಸರಿ ಉಪ್ಪು, ಅಂದರೆ ನಾವಿಲ್ಲಿ ಉಪ್ಪು ಹಾಕಿರೋದಿಲ್ಲ, ಹಾಗೆ ಸೋಡಾ ಕೂಡ ಬಳಸಿರೋದಿಲ್ಲ. ಆಲ್ರೆಡಿ ನಾವು ಇಡ್ಲಿ ರವೆಗೆ ಹಾಕಿಟ್ಟಿರ್ತೀವಿ. ನೀವು ಹಾಕಿಲ್ಲ ಅಂತಂದರೆ ನೀವು ಇಲ್ಲಿ ಆ್ಯಡ್ ಮಾಡ್ಕೊಳ್ಬೋದು, ಸೋಡಾ ಇರಲಿ ಅಥವಾ ಉಪ್ಪಿರಲಿ. ಇಲ್ಲಿ ಸೋಡಾದ ಕೂಡ ಅವಶ್ಯಕತೆ ಇರೋದಿಲ್ಲ. ಅಡುಗೆ ಸೋಡಾ ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ನಾನು ಈ ಒಂದು ವಿಡಿಯೋದಲ್ಲಿ ಹಾಕಿಲ್ಲ, ಯಾಕಂದರೆ ನಾನು ಉಳಿದಿರ್ತಕ್ಕಂಥ ಹಿಟ್ಟಿಗೆ ಆಲ್ರೆಡಿ ಹಾಕಿಟ್ಕೊಂಡಿದ್ದೆ, ಹಾಗಾಗಿ ನಾನು ಸೇರಿಸ್ಕೊಂಡಿಲ್ಲ. ನೋಡಿ, ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಕರ್ಕೊಂಡ್ರೆ ಸಾಕು, ಫ್ರೈ ಮಾಡಿದ್ರೆ ಸಾಕು. ಪರ್ಫೆಕ್ಟ್ ಆಗಿರ್ತಕ್ಕಂಥ ಒಂದು ಹೋಟೆಲ್ ಶೈಲಿಯಲ್ಲೇ ಇರ್ತಕ್ಕಂಥ ಒಂದು ವಡೆ ರೆಡಿಯಾಗಿರುತ್ತೆ. ಹಾಗೆ ಈ ವಡೆನ ನಾವು ಇಡ್ಲಿ ರವೆಯಿಂದ ಮಾಡಿದ್ದೀವಿ ಅಂತ ಅನಿಸೋದಿಲ್ಲ, ಅಷ್ಟೊಂದು ಪರ್ಫೆಕ್ಟ್ ಆಗಿರ್ತಕ್ಕಂಥ ವಡೆ ಅಂತಲೇ ಹೇಳ್ಬೋದು. ಇದು ಉಳಿದಿರೋ ಇಡ್ಲಿ ವಡೆಯಲ್ಲೇ ಮಾಡಬೇಕು ಅಂತೇನಿಲ್ಲ, ನೀವು ಇಡ್ಲಿ ಜೊತೆಗೆ ಮಾಡಬೇಕು ಅಂತಂದಾಗ ನಿಮ್ಮ ಕಡೆ ಏನೋ ಇಂಗ್ರೀಡಿಯೆಂಟ್ಸ್ ಇಲ್ಲ ಅಂತಂದಾಗ ಅದೇ ಇಡ್ಲಿ ಹಿಟ್ಟಿಂದ ನೀವು ಇಡ್ಲಿ ಜೊತೆಗೆ ವಡೆ ಮಾಡ್ಕೊಳ್ಬೋದು. ನಾನಿಲ್ಲಿ ಇನ್ನೊಂದು ಬ್ಯಾಚ್ ಕೂಡ ಹಾಕಿ ತೋರಿಸ್ತಿದ್ದೀನಿ. ನೋಡಿ, ಈ ರೀತಿ ಗ್ಯಾಪ್ ಇಟ್ಕೊಂಡು ಒಂದೊಂದೇ ವಡೆ ಹಾಕ್ತಾ ಹೋಗಿ ಮೇಲ್ಗಡೆ ಬಂದಾದಮೇಲೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಕರ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ವಡೆ ಹಾಕಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇರಲಿ ಅಥವಾ ಹಾಕೋ ಮುಂದೆ ಕೂಡ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ವಡೆ ಬಿಟ್ಕೊಂಡ್ರೆ ಮುಗೀತು. ನೋಡಿ, ಒಂದು ಸ್ವಲ್ಪ ಎಲ್ಲ ಬಬಲ್ಸ್ ಕಂಪ್ಲೀಟಾಗಿ ಹೋಗೋವರೆಗೂ ನಿಧಾನವಾಗಿ ಕರ್ಕೊಳ್ಳಿ. ಅಂದಾಗ ಮಾತ್ರ ಒಳಗಡೆ ಪರ್ಫೆಕ್ಟಾಗಿ ಬೆಂದ್ಕೊಂಡಿರುತ್ತೆ. ನೋಡಿ, ಮನೇಲಿ ಇಡ್ಲಿ ಹಿಟ್ಟು ಏನಾದರೂ ಉಳಿದಿತ್ತು, ನೆಕ್ಸ್ಟ್ ಡೇ ನಿಮ್ಗೆ ಇಡ್ಲಿ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ಒಂದು ವಡೆನ ಇನ್ಸ್ಟೆಂಟಾಗಿ ಉಳಿದಿರ್ತಕ್ಕಂಥ ಇಡ್ಲಿ ಹಿಟ್ಟಿನಿಂದ ಮಾಡ್ಕೊಳ್ಬೋದು. ನೋಡಿ, ಹೊರಗಡೆಯಿಂದ ಕೂಡ ಅಷ್ಟೇ ಕ್ರಿಸ್ಪಿನೆಸ್ ಆಗಿರುತ್ತೆ, ಒಳಗಡೆಯಿಂದ ಕೂಡ ಸ್ಮೂತ್ ಆಗಿರ್ತಕ್ಕಂಥ ಒಂದು ವಡೆ ರೆಡಿಯಾಗಿರುತ್ತೆ. ಯಾಕಂದರೆ ನಾವಿಲ್ಲಿ ಒಂದು ಉದ್ದಿನ ಬೇಳೆ ಬಳಸಿರ್ತೀವಲ್ಲ, ಹಾಗಾಗಿ ಒಂದು ಸ್ವಲ್ಪ ಟೇಸ್ಟ್ ನಮಗೆ ಉದ್ದಿನ ವಡದ ರೀತಿಯಲ್ಲಿ ಇರುತ್ತೆ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಇಡ್ಲಿ ರವೆದ ಮತ್ತು ವಡ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.